Welcome to Sankalpa Miracle Vibe. ನಾನು Roshni. 2025ರಲ್ಲಿ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂತ ತಿಳಿಸ್ತೇನೆ. ಗ್ರಹಗಳ ಸಂಚಾರದ ಆಧಾರದ ಮೇಲೆ ಕನ್ಯಾ ರಾಶಿಯವರಿಗೆ ಹೇಗಿದೆ ಅಂತ ಹೇಳ್ತೀನಿ. ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡುತ್ತೆ ಅಂತ ನೋಡೋಣ. ಈ ವರ್ಷ ಭಾಳ ಮುಖ್ಯವಾದ ಗ್ರಹಗಳು ಗುರುಗ್ರಹ, ಶನಿದೇವರು ಮತ್ತು ರಾಹುಕೇತು. ಈ ವರ್ಷ 2025ರಲ್ಲಿ ಶನಿ ಮಹಾತ್ಮ ರಾಶಿ ಪರಿವರ್ತನೆ ಆಗ್ತಾರೆ. ಕುಂಭ ರಾಶಿಯಿಂದ ಮೀನರಾಶಿಗೆ 29 ಮಾರ್ಚ್ 2025. ಹಾಗೆ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗುತ್ತೆ 15/5/2025ರಲ್ಲಿ. ಹಾಗೆ ರಾಹುಕೇತು ಗ್ರಹಗಳು ಕೂಡ ಆ್ಯಂಟಿ ಕ್ಲಾಕ್ ವೈಸ್ ರಾಶಿ ಪರಿವರ್ತನೆ ಮಾಡುತ್ತೆ 18/5/2025ರಲ್ಲಿ. ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಮತ್ತು ಕೇತು ಗ್ರಹ ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಗುರುಬಲ ಮೇ 15ನೇ ತಾರೀಕು 2025 ನಂತರ ಮುಗಿದು ಹೋಗುತ್ತೆ. ಆದರೆ ಈ ವರ್ಷ ರಾಹುಬಲ ಆರಂಭ ಆಗುತ್ತೆ. ರಾಹು ಗ್ರಹ ನಿಮಗೆ ಆರನೇ ಭಾವಕ್ಕೆ ಸಂಚಾರ. ನಿಮ್ಮ ಜನ್ಮ ರಾಶಿಯಲ್ಲಿರುವ ಕೇತು ಸಿಂಹ ರಾಶಿಗೆ ಸಂಚಾರ ಆಗೋದ್ರಿಂದ ನಿಮಗೆ ರಾಹುಬಲ ಪ್ರಾಪ್ತಿಯಾಗುತ್ತೆ. ರಾಹು ಆರನೇ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಶತ್ರುಗಳ ಮೇಲೆ 2025 ವಿಜಯ ಪ್ರಾಪ್ತಿಯಾಗುತ್ತೆ. ಆರೋಗ್ಯ ಉತ್ತಮವಾಗುತ್ತೆ. ಆರೋಗ್ಯ ತೊಂದರೆ ಇದ್ದರೆ ಸುಧಾರಿಸುತ್ತೆ. ಕೋರ್ಟ್ನಲ್ಲಿ ವಿವಾದ ಇದ್ದರೆ ಅದರಲ್ಲಿ ನಿಮಗೆ ಗೆಲುವು ಪ್ರಾಪ್ತಿಯಾಗುತ್ತೆ, ಜಯ ವಿಜಯ ಆಗುತ್ತೆ. ಋಣಮುಕ್ತರಾಗ್ತೀರಾ, ಸಾಲ ತೀರಿಸ್ತೀರಾ. ನೀವು ಹೇಳುವ ಥರ ನಿಮ್ಮ ಕೆಲಸಗಾರರು ಕೇಳ್ತಾರೆ, ನಿಮಗೆ ಧನನೂ ಪ್ರಾಪ್ತಿಯಾಗುತ್ತೆ. ಅಲ್ಲಿ ಕೆಲಸ ಮಾಡುತ್ತಿರೋ ವಕೀಲರಾಗಿರ್ಬೋದು, ಜಡ್ಜ್ ಆಗಿರ್ಬೋದು, ಅವರಿಗೆಲ್ಲ ಒಳ್ಳೆಯದಾಗುತ್ತೆ, ಲಾಭ ಆಗುತ್ತೆ. ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸ ಮಾಡ್ತೀರಾ, ಕೊರಿಯರ್ ಮಾಡೋರಾಗಿರ್ಬೋದು, ಫುಡ್ ಡೆಲಿವರಿ ಮಾಡೋರಾಗಿರ್ಬೋದು, ಅವರಿಗೂ ಕೂಡ ಇದು ಒಳ್ಳೆಯ ಲಾಭ ಆಗುತ್ತೆ. ಡಾಕ್ಟ್ರುಗಳಿಗೆ ಒಳ್ಳೆಯದಾಗುತ್ತೆ, ಇವರಿಗೆಲ್ಲ ಅನುಕೂಲ ಆಗುತ್ತೆ. ಈ 2025ರಲ್ಲಿ ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೆಯ ಲಾಭಗಳಾಗುತ್ತೆ. 15 ಮೇ 2025ವರೆಗೂ ಗುರುಬಲ ಇರುವುದರಿಂದ ಇವರಿಗೆಲ್ಲ ಶುಭ ಫಲ ಕಾಣುತ್ತೆ. ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ. ಕನ್ಯಾ ರಾಶಿಯವರು ಸ್ವಲ್ಪ ಕಷ್ಟಪಟ್ಟರೆ ಅವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಸ್ವಲ್ಪ ಪ್ರಯತ್ನ ಪಟ್ಟರೆ ಹೆಚ್ಚು ಫಲ ಪ್ರಾಪ್ತಿಯಾಗುತ್ತೆ. ಸಪ್ತಮ ಭಾವಕ್ಕೆ ಶನಿ ಸಂಚಾರ ಆಗುವುದರಿಂದ ವಿವಾಹದ ಜೀವನದಲ್ಲಿ ನೋವು, ಕಷ್ಟಗಳು, ವಿವಾದಗಳು ನೋಡಬೇಕಾದ ಪ್ರಸಂಗಗಳು ಇದೆ. ಹಾಗೆ ಗೌರವ ಮತ್ತು ಸನ್ಮಾನಗಳು ನೀವು ಪಡೆಯುವ ಸಾಧ್ಯತೆ ಇದೆ. ಹೆಚ್ಚಾಗಿ ಸ್ವಲ್ಪ ಖರ್ಚು ಆಗುವ ಚಾನ್ಸ್ ಇದೆ. ವಿದೇಶದಲ್ಲಿ ಕನ್ಯಾ ರಾಶಿಯವರು ಇದ್ದರೆ ಅನುಕೂಲಗಳು ಆಗುತ್ತೆ. ಕೇತು 12ನೇ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಸ್ಥಿರವಿರುವುದಿಲ್ಲ. ಬೆಂಕಿ ಅಥವಾ ಅಪಘಾತದಿಂದ ಇದರಿಂದ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ವರ್ಷ ಮೊದಲ 5 ತಿಂಗಳು ನಿಮಗೆ ಅತ್ಯಂತ ಅಭಿವೃದ್ಧಿ ಉಂಟಾಗುತ್ತೆ. ನೀವು ಏನು ಬಯಸ್ತೀರೋ ಅದೆಲ್ಲ ಪ್ರಾಪ್ತಿಯಾಗುತ್ತೆ. ಪರಿಹಾರ ಏನು ಮಾಡಬೇಕು ಅಂದರೆ, ಈ ವರ್ಷದಲ್ಲಿ ಆದಷ್ಟು ಗಣೇಶನ ಆರಾಧನೆ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲ ದೂರ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.